ಅವ್ರದ್ದು ಏನೋ ಒಂದು ಕೋರ್ಟು ಅಂತ ಹೇಳ್ತಾರೆ. This accused who is on bail H D Kumaraswamy has done this to deter us from discharging our duties. Kumaraswamy ಹೆಸರು ಮೆನ್ಷನ್ ಮಾಡಿ ಈ ಪದ ಉಪಯೋಗ ಮಾಡಿರೋದು ಮುಖ್ಯಮಂತ್ರಿಗಳೇ. ಅವ್ರು ಯಾರು? ನಿಮ್ಮ ಗೃಹ ಸಚಿವ. ನಿಮಗೇನೋ ಕೇಳ್ತಾ ಇದ್ರು, ಭಾಷೆ ಅರ್ಥ ಆಯ್ತಿದೇನ್ರಿ ಅಂತ ಹೇಳಿ. ಗೃಹ ಸಚಿವರು ಅವ್ರಿಗೆ ಗೊತ್ತು, ಭಾಳ ದೊಡ್ಡ ಮೇಧಾವಿ, ಭಾಷೆ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ.
ಡಾಕ್ಟ್ರು.
ಡಾಕ್ಟ್ರು ಬೇರೆ ಅವರೇ, ಅವ್ರ ಹೆಸರನ್ನ ಎಲ್ರಿ ಹೇಳವ್ರೆ ಅಂತ ಹೇಳ್ತಾರೆ. ಈಗ Siddaramaiah ನವರ ನಾಳೆ ಬೆಳಗ್ಗೆ ಈಗ ನೀವು ಆರೋಪಿನಲ್ಲ, ನಿಮ್ಮ ಹತ್ರ ಬಂದ ಅಧಿಕಾರಿ ಕ್ರಿಮಿನಲ್ ಮುಖ್ಯಮಂತ್ರಿಗಳೇ ಅಂದರೆ ನಾಳೆ ಬೆಳಗ್ಗೆ ಇನ್ಯಾವನಾದ್ರು ಕ್ರಿಮಿನಲ್ ಮುಖ್ಯಮಂತ್ರಿಗಳೇ ಅಂತ ಕರೆದ್ರೆ ನಿಮ್ಮ ಅಧಿಕಾರಿ ಒಪ್ಕೋತೀರಾ? ಈ ಥರ ಉದ್ದಡ್ತನ ಇಲ್ಲಿ ನಿಮ್ಮ ಕಾಂಗ್ರೆಸ್ ಕಚೇರಿಯಿಂದ ಅಂತ ಹೇಳಿದೆ ನಾನು ಮೊನ್ನೆ. ನಿಮ್ಮ ವಕೀಲರುಗಳು, ಕಾಂಗ್ರೆಸ್ನ ವಕೀಲರುಗಳು ಟೈಪ್ ಮಾಡಿ ಇಟ್ಟಿರೋದಕ್ಕೆ ಕರೆಸಿ ಸೈನ್ ಹಾಕ್ಸಿ ಕಳ್ಸವ್ರೆ. ರಜಾ ಸೆಕೆಂಡ್ ಸ್ಯಾಟರ್ಡೆ ಅವತ್ತು ಆಫೀಸ್ ಕಚೇರಿಗಳೆಲ್ಲ ಕ್ಲೋಸ್ ಇದೆ. ಎಲ್ಲಿಂದ ಟೈಪ್ ಮಾಡಿದೆಲ್ಲ ಯಾರ್ಯಾರ ಫೋನ್ನಿಂದ ಇದನ್ನು ಸ್ಪ್ರೆಡ್ ಮಾಡಿದ್ರಿ? ಒಬ್ಬರಿಂದೊಬ್ಬರು ಒಬ್ಬರಿಂದೊಬ್ಬರು ಪಾಸ್ ಮಾಡಿದ್ರಲ್ಲ ರಾತ್ರಿ ಒಂಬತ್ತು ಗಂಟೆಯಲ್ಲಿ. ಇದೆಷ್ಟು ದಿವಸ ಮಾಡ್ತೀರಿ ರಾಜಕೀಯ? ಈಗ ನಿನ್ನೆ ಅದೆಂಥದ್ದು ನೋಟ್ ಆನ್ ಫಾಲ್ಸ್ ಅಲಿಗೇಷನ್ ಅಂತೆ, ಫಾಲ್ಸ್ ಅಲಿಗೇಷನ್ನು ಇದೇನೋ ಒಂದು ಬರ್ದವ್ರೆ. ಎಂಥದ್ದು? The allegation that is Sridhar a rowdy sheeter ಅಂತ ಹೇಳಿದಿರಿ.
ಸಿಗ್ನೇಚರ್ ಇಲ್ಲ, ಏನೂ ಇಲ್ಲ,
ಇದೇ ರೌಡಿ ಶೀಟರ್, ಇದು ಸಿಗ್ನೇಚರು ಇಲ್ಲ, ಏನೂ ಇಲ್ಲ. ಇದು ನಿನ್ನೆ ರಾತ್ರಿ ಇದು ಬಿಡುಗಡೆ ಮಾಡಿರೋದು, ಮಾಧ್ಯಮಗಳಿಗೆ ಕೊಟ್ಟಿರೋದು.
ಏನೂ ಇಲ್ಲ. ನಿನ್ನೆ ರಾತ್ರಿ
ಯಾರು ಕೊಟ್ಟರು ಇದನ್ನು?
ನೋ ಸಿಗ್ನೇಚರ್.
ಯಾರ ಆಫೀಸಿಂದ ಹೋಯ್ತಿದು? ಮುಖ್ಯಮಂತ್ರಿಗಳ ಪತ್ರಿಕಾಲಯದಿಂದ ನಿನ್ನೆ ರಾತ್ರಿ ಹೋಗಿರೋದು ಇದು. ಈ ಲೆಟ್ರು ಸೈನ್ ಇಲ್ಲ, ಕತೆ ಇಲ್ಲ. ಇದು ನಿನ್ನೆ ರಾತ್ರಿ ಕೊಟ್ಟಿರೋದು ಮಾಧ್ಯಮಗಳಿಗೆ. ನೋಟ್ ಆನ್ ಫಾಲ್ಸ್ ಅಲಿಗೇಷನ್ ಅಂತ ಹಾಕಿ, the allegation of Kumaraswamy is that Kishore Kumar, suspended inspector, had made various allegation including demand for twenty crores through Vijay Tata wide on WhatsApp call. ಇದು ಮೇಲಿದೆಯಲ್ಲ, ಈ ಕಿಶೋರ್ ಕುಮಾರ್ನ ಎಲ್ಲಿ ಕರೆಸ್ಕೊಂಡ್ರು? ಅವನ್ದು ಯಾವುದೋ ಲ್ಯಾಂಡ್ ವ್ಯವಹಾರ ಅವ್ರ ಫ್ಯಾಮಿಲಿದು. ತನಿಖೆ ಮಾಡಿ ದಾಖಲಾತಿಗಳು ಎಷ್ಟು ಬೇಕು ಕೊಡದ. ಇಪ್ಪತ್ತು ಕೋಟಿಗೆ ಆ ಲ್ಯಾಂಡ್ ವ್ಯವಹಾರದ್ದು ನೀನು ಯಾವುದೋ ಎ ಪಿ ಸಿ ಎಲ್ದೋ ಯಾವುದೋ ಪಿ ಎಸ್ ಸಿ ಅದೆಂಥದ್ದು ಕಂಪ್ನಿ ಇದೆಲ್ಲ ಡೆಲ್ಲಿಲಿ ಇತ್ತಲ್ಲ, ಈಗ ಸೀಸ್ ಆಗಿದೆಯಲ್ಲ ಪಿ ಎಸ್ ಸಿ ಎಲ್ಲ, ಅದಕ್ಕೆ ಸಂಬಂಧಪಟ್ಟಿದ್ದ ಲ್ಯಾಂಡ್ ಏನೋ ವ್ಯವಹಾರ ಮಾಡಿದ್ದೀಯ ಅಂತ ಹೆದರಿಸಿ ಇಪ್ಪತ್ತು ಕೋಟಿಲಿ ಸಾಯಂಕಾಲದೊಳಗೆ ಎರಡು ಕೋಟಿ ಕೊಡು ಅಂತೇಳಿ ಫೋನ್ನಲ್ಲಿ ದೂರವಾಣಿ ಕರೆ ಎಲ್ಲ ಚರ್ಚೆಗಳಾಗವಲ್ಲ. ಈಗ ಅದೆಂಥದ್ದು ಎಸ್ ಐ ಟಿಲಿ ಸಿಕ್ ಸಿಕ್ದರ್ನೆಲ್ಲ ಫೋನಲ್ಲಿ ಮಾತಾಡಿದ್ದ ಕರ್ಕೊಂಡು ಒಂದೊಂದು ತಿಂಗಳು ಕೂರಿಸ್ಕೊಂಡಿದ್ರಲ್ಲ, ಸಿಕ್ ಸಿಕ್ದರ್ನೆಲ್ಲ ಫೋನಲ್ಲಿ ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ದೀರಿ ಅಂತೇಳಿ ಇವೆಲ್ಲ ತೆಗೀರಿ. ಈ ರೌಡಿ ಶೀಟರ್ದು ಇವತ್ತು ಹೇಳ್ತಾ ಇದ್ದೀರಪ್ಪ ಇದರಲ್ಲಿ Siddaramaiah ನವರೇ, ಯಾರು ನಿಮ್ಮ ಆಫೀಸಿಂದ ಮಾಡಿದೋ, ನಿಮ್ಮ ಯಾರು ಪತ್ರಿಕಾ ಸೆಕ್ರೆಟ್ರಿ ಕೈಲಿ ಮಾಡಿಸಿದ್ರು, ಯಾರ ಕೈಲಿ ಮಾಡಿಸಿದ್ರಿ ಇದೆಲ್ಲ? ಈ ಲೆಟ್ರನ್ನ ನೆನ್ನೆ ಬಿಟ್ಟಿದ್ದಾರ ಕೆಲವು ಮಾಧ್ಯಮಕ್ಕೆ, ಪಾಪ ಯಾರು ಸೀರಿಯಸ್ ತಗೊಂಡಿಲ್ಲ ಇದನ್ನು. ಈಗ ನೆನ್ನೆ ರಾತ್ರಿನೂ ಒಂಬತ್ತು ಗಂಟೆಗೇನೆ ಹರಿಸ್ತಾರೆ ಇದನ್ನು, ಬರೀರಿ ಬರೀರಿ ಅಂತ. ಈ ಶ್ರೀಧರ ಅಂತಕ್ಕಂಥದ್ದನ್ನ ಈಗ ರೌಡಿ ಅಂತಿದೆಯಲ್ಲಪ್ಪ, ನಿನ್ನ ಕಚೇರಿಗೆ ಯಾವ ಡೇಟಲ್ಲಿ ವಿಜಯ್ ಟಾಟಾ ಫೋನ್ ಮಾಡಿ ಅವನ್ನ ಕರೆಸ್ಕೊಂಡು I G ಕಚೇರಿಗೆ ಹೋಗು, ಒಬ್ಬ ಖಾಸಗಿ ಚಾನೆಲ್ನ ವರದಿಗಾರನ ನಿನ್ನ ಜೊತೆ ಕಳಿಸ್ಕೊಡ್ತೀನಿ ಅಂತ ಹೇಳಿ ಅವನ ಜೊತೆ ಮಾಡಿ ಕಳಿಸಿದ್ರಲ್ಲ I G ಕಚೇರಿಗೆ, ಅಲ್ಲಿ ಕರೆಸ್ಕೊಂಡು ಈ I G ಯಾರೋ ರಾಕೇಶ್ ಅಂತ ಇನ್ಸ್ಪೆಕ್ಟರ್ನ ಕರೆದು, ಅಲ್ಲಿ I G ಕಚೇರಿಲಿ ಕೆಲಸ ಮಾಡ್ತಕ್ಕಂಥ ರಾಕೇಶ್ ಕರೆದು, ಇವನು ಶ್ರೀಧರ್ ಬರೆದಿರೋ ಅರ್ಜಿ ಸ್ವಲ್ಪ ತಪ್ಪಿದೆ, ಬೇರೆ ಥರ ಬರೀಬೇಕು ಅಂತ ಹೇಳಿ ಡಿಕ್ಟೇಷನ್ ಕೊಟ್ಟು ಬರ್ಸಿದ್ರಲ್ಲಪ್ಪ, ಇದೆಲ್ಲ ಇದೆಯಲ್ಲ. ರಾಕೇಶು ಬದುಕವನಲ್ವ, ನಿಮ್ಮ ಕಚೇರಿ ಕೆಲಸ ಮಾಡಿಲ್ವ ಆ ಡೇಟಲ್ಲಿ? ತಗ್ಸಿ ಎಲ್ಲ ಯಾವ ಎನ್ಕ್ವೈರಿ ಮಾಡ್ತೀರಿ? ಈ ಅಧಿಕಾರಿಯ ಘನಂದಾರಿ ಕೆಲಸ ಮಾಡಿರೋದು. ನಾನು ಸುಮ್ಮ ಸುಮ್ಮನೆ ಚಾರ್ಜ್ ಮಾಡಲ್ಲ. ನಾನು ಗವರ್ನರ್ನ ಕಚೇರಿಗೆ ಅವಮಾನ ಮಾಡಿ ಗೌರವಾನ್ವಿತ ರಾಜ್ಯಪಾಲರನ್ನ ಕಚೇರಿ ತಲಾಶ್ ಮಾಡಲಿಕ್ಕೆ ನನಗೆ ಪರ್ಮಿಷನ್ ಕೊಡಿ ಅಂತ ಹೇಳಿ ಲೆಟ್ರ್ ಬರೆದಂಥದ್ದನ್ನು ಮಾಧ್ಯಮದಲ್ಲಿ ಲೀಕ್ ಮಾಡಿ.